ಏನ್ ಬೋರ್ವೆಲ್ ಹಾಕ್ತೀವಿ ಅಲ್ಲ, ಐಸೋಲೇಟೆಡ್ ಜಾಗ ಇದು. ಏನ್ ಏನ್ ಅಭಿವೃದ್ಧಿ ಆಗಿದೆ ಇಲ್ಲಿ? ಏನ್ ಅಭಿವೃದ್ಧಿ ಆಗಿದೆ ಹೇಳಿ? ಏನಿದೆ ಆಜು ಬಾಜು? ನಾಳೆ ಶಾಲಿ ಮಕ್ಕಳು ಬಂದ್ರ ಅವ್ರು ಸುರಕ್ಷಿತ ಬೇಡ? ಹೆಣ್ಮಕ್ಳು ಇರ್ತಾವು ರಾತ್ರಿ ಹೊತ್ನ್ಯಾಗ. ಆ ಯಾರು ರಕ್ಷಣೆ ಕೊಡೋರು ಅವ್ರಿಗೆ? ಕಟ್ಬಿಟ್ಟು ಹೋಗ್ಬಿಡ್ತೀವಿ ನಾವು. ಆ ಈ ಪ್ರಿನ್ಸಿಪಾಲ್ ನಿನಗೆ ಬುದ್ಧಿ ಇಲ್ಲ ನಿನಗೆ? ಎಲ್ಲಾರು ಕೊಟ್ರೆ ಅಲ್ಲಿ ತಗೊಂಡು ಹೋಗಿ ಕುರಿ ಶೆಡ್ನಾಗ ಹಾಕಿ ನೀನ್ ನಿಂತರ ತಪ್ಪ ಹೇಳ್ತಾನೆ ಶಾಸಕರಂದ್ರೆ ಅಲ್ಲಿ ಓದ್ಸಕ್ ಆಗಲ್ಲ ಅಂತ ಹೇಳ್ಬೇಕು. ಕುರಿ ಶೆಡ್ನಾಗ ಒಯ್ದು ಹಾಕದ ಮಕ್ಕಳನ್ನ? ಏನ್ ಬೇರೆಯವ್ರ ಮಕ್ಕಳನ್ನ ಬಿಟ್ಟು ಬಿದ್ದಾರ? ಸರ್ಕಾರಿ ಶಾಲೆ ಅಂದ್ರೆ ಏನು ಕಿಮ್ಮತ್ತಿಲ್ಲ? ವಸತಿ ಶಾಲೆಗಳಂದ್ರೆ ಎದಕ್ಕೆ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ನಾವು ಮಾಡ್ಬೇಕು? ನಾನು ಈ ಜಾಗ ಒಪ್ಪೋದಿಲ್ಲ, ಈ ಜಾಗದಲ್ಲಿ ಆಗೋದಿಲ್ಲ, ನಾ ಬೇರೆ ಜಾಗ ಕೊಡ್ತೀನಿ ನಿಮ್ಗೆ. ಏ ಅವ್ರು ಕಮಿಷನರ್ ಬಂದಿದ್ದಾನ ಅಥವಾ ನಗರಸಭೆ? ಆ ಇಳಕಲ್ಲಿಗೆ ಅಂತ ಇರೋದಲ್ಲ ಇದು. ನಿಮ್ಗೆ ಯಾವ ಭೂಮಿ, ಯಾವ ಊರಾಗೈತಿ ಇದು? ಗೋನಾಳ, ಚಿಕ್ಕೊಡಗಲಿ ಗ್ರಾಮ ಪಂಚಾಯತಿ ಇದು, ಹೌದಾ? ಮತ್ತೆ ಇಲ್ಲಿ ಯಾಕೆ ಬಂದ್ರಿ ಇಳಕಲ್ ಬಿಟ್ಟು? ಇಳಕಲ್ಗೆಲ್ಲ ಮಂಜೂರಾತಿ ಆಗಿದ್ದು ವಸತಿ ಶಾಲೆ
ಹೋಬಳಿ.
ಆಯ್ತು, ಹುಬ್ಳಿ ಅಲ್ಲ, ಎಲ್ಲಿರ್ಬೇಕು?
ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾನು ಒಪ್ಪೋದಿಲ್ಲ. ನಾನು ಅವರಿಗೆ ಸುರಕ್ಷಿತ ಮುಖ್ಯ. ಅಲ್ಲಿರುವಂಥ ಸಣ್ಣ ಮಕ್ಕಳು ವಿದ್ಯಾರ್ಥಿಗಳು ಪಾಪ ಮನೆ ಬಿಟ್ಟು ಬಂದು ಮಕ್ಕಳು ತಂದೆ ತಾಯಿಯಂದ್ರು ಅವ್ರ ವಿದ್ಯಾಭ್ಯಾಸ ಸಿಗಬೇಕು ಅನ್ನೋದು ಮಾಡಿದ ಉದ್ದೇಶ. ರಾಜಕಾರಣ ಮಾಡುವಂಥದ್ದಲ್ಲ. ರಾಜಕಾರಣ ಮಾಡಬಾರ್ದು. ಇದರಲ್ಲಿ ಮಕ್ಕಳ ವಿಷಯದಲ್ಲಿ ಸರ್ಕಾರ ಇಷ್ಟು ಸವಲತ್ತು ಕೊಡುವಂಥದ್ದು ಉದ್ದೇಶ ಏನು? ಆ ಉದ್ದೇಶಗಳೇ ನೀರು ನೀರ್ಪಾಲಾಗ್ಬಿಡ್ತಾವ ಇಲ್ಲಿ. ಹಾ, ಅದಕ್ಕೆ ಹೇಳ್ತೀನಿ ಅವನಿಗೆ, ಅವನು ದಡ್ಡ, ದೊಡ್ಡ ಅಲ್ಲವ ದಡ್ಡ, ಅವ ದಡ್ಡನಾಗೆ ಉಳಿತಾನ. ಪಾಪ ಕುರಿ ಸಡ್ನ್ಯಾಗ ಹೋಗಿ ಮಕ್ಕಳನ್ನ ಹಾಕಿದ್ದ. ಅಲ್ಲಿ ಹೋಗಿ ನಾನು ಏನೋ ಈ ಮಂಜೂರಾತಿ ಮಾಡಿಸಿ ಬೆನ್ನತ್ತಿ ಟೆಂಡರ್ ಮಾಡಿಸಿ ಇವತ್ತು ಹದಿನೇಳು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಇದು ಇವನೇ ಮಾಡಿದ್ದ ಜಾಗ. ಇದು ಜಾಗ ಕೂಡ ಅವನು ಅವನ ಅವಧಿಯಲ್ಲೇ ಆಗಿದ್ದು ಹತ್ತೊಂಬತ್ತರಲ್ಲಿ. ಅದಕ್ಕೆ ನಾ ಇದನ್ನು ಇವತ್ತು ಇದನ್ನು ನಿರಾಕರಿಸ್ತೀನಿ. ಈ ಜಾಗೆಯಲ್ಲಿ ನಾನು ಕಟ್ಟಡ ಮಾಡೋದಿಲ್ಲ. ಇದಕ್ಕೊಂದು ಒಳ್ಳೆಯ ಜಾಗ ಕೊಡ್ತೀನಿ. ಒಳ್ಳೆಯ ಜಾಗದಲ್ಲಿ ಆ ಮಕ್ಕಳಿಗೆ ಒಂದು ವಸತಿ ಶಾಲೆಯನ್ನು ನಾವು ಕಟ್ತೀವಿ, ಕಟ್ಟೆ ಕಟ್ತೀವಿ. ಅದನ್ನು ಒಂದು ವರ್ಷದಾಗ ಕಟ್ಟಿ ಉದ್ಘಾಟನೆ ಕೂಡ ಮಾಡ್ತೀನಿ. ಆದರೆ ಈ ಜಾಗವನ್ನು ನಾನು ಒಪ್ಪೋದಿಲ್ಲ. ನನ್ನ ಮನಸ್ಸು ಒಪ್ತಾ ಇಲ್ಲ, ನಮ್ಮ ಸಾರ್ವಜನಿಕರು ಒಪ್ಪಂಗಿಲ್ಲ. ಯಾರು ಒಪ್ತೀರೇನ್ರಿ? ಇಂಥ ಜಾಗದಲ್ಲಿ ಇರೋದು ಮಕ್ಕಳು ನಮ್ಮ ಮಕ್ಕಳೇ ಆದರೂ ಅಷ್ಟು ಸರಿ, ಬೇರೆಯವ್ರ ಮಕ್ಕಳಾದ್ರೂ ಅಷ್ಟೇ ಸರಿ.
ಟೌನಿಗೆ ಕನೆಕ್ಟಿವಿಟಿನೇ ಇಲ್ಲ ಇದು.
ಹಾ, ಒಂದು ಇಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡೋಕ್ಕಾಗೋದಿಲ್ಲ. ಇಲ್ಲಿ ಕುಡಿಯೋ ನೀರಿಲ್ಲ, ಚರಂಡಿ ಇಲ್ಲ, ಇಲ್ಲಿ ಸ್ಮಶಾನ ಕೂಡ ಇದೆ.
ಇಲ್ಲಿ ಮಗ್ಲ ಸ್ಮಶಾನ ಐತ್ರಿ. ಸ್ಮಶಾನ ಐತೆ ಸರ್, ಮಗ್ಲಾಗ ಸ್ಮಶಾನ ಐತೆ ಸರ್.
ಹಾ, ಇಂಥಲ್ಲಿ ಸುಡುಗಾಡದಲ್ಲಿ ತೊಗೊಂಬಂದು ಹಾಕುವಂಥದ್ದು ಉದ್ದೇಶ ಇವ್ರು ಮಾಡಿದಾರೆ.
ಸುಡುಗಾಡು ಐತಿ ಹಿಂದೆ ಹಿಂದೆ.
ಅಂದ್ರೆ ಇವ್ರು ಕೇರ್ಲೆಸ್ ಅಂತ, ಮಾನವೀಯತೆಗೆ ಗೌರವ ಇಲ್ಲ, ಮಕ್ಕಳ ಮೇಲೆ ಕಾಳಜಿ ಇಲ್ಲ, ಶಿಕ್ಷಣಕ್ಕೆ ಗೌರವ ಕೊಡುವಂಥವ್ರು ಮಾಡೋದಿಲ್ಲ. ಇದು ಒಳ್ಳೆಯ ಸುರಕ್ಷಿತವಾದ ಜಾಗದಲ್ಲಿ.